ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತೇನು ವರ್ಕ್ ಆಯಿತು, ನಾವೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಪ್ಲಸ್ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ಕೂಡ ನೋಡೋಣ. ಒಂದ್ಸತಿ ಪ್ಲೇ ಮಾಡ್ತೀನಿ ನೋಡಿ ಅನಾಲಿಸಿಸ್ ವಿಡಿಯೋ. ತುಂಬ ಸಿಂಪಲ್, ಇನ್ನೇನು ಮಾಡೋಕೆ ಹೋಗಬೇಡಿ ನೀವು. ಇದು ಲೆವೆಲ್ಸ್ ಇಟ್ಕೊಳ್ಳಿ. ಈಗ ಮಾರ್ಕೆಟ್ ಅನ್ನೋದು ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಸೆಂಟ್ರಲ್ ಇದೆ. ರೀಟ್ರೆಸ್ ಆದರೆ ಸೆಲ್ ಮಾಡಿ, ಕರೆಕ್ಷನ್ ಬಂದರೆ ಬೈ ಮಾಡಿ. ತುಂಬ ಕ್ಲಿಯರ್. ಓಕೆ, ಇದು ನಿಫ್ಟಿ ಬ್ಯಾಂಕ್ ಇದೆ, ಫೋನ್ ಬರ್ತಾನೆ ಇದೆಯಲ್ಲ, ಆ ಮೆಸೇಜ್ ಏನಂತ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿರ್ತದೆ ನೋಡಿ. ಸಾರಿ, ಆ ಮೆಸೇಜ್ ತೋರಿಸ್ತೀನಿ. ಆ ಮೆಸೇಜ್ ಏನಂದರೆ ಇಲ್ಲಿ ನೀವು ನೋಡ್ಕೊಳ್ಳಿ, ನಾಳೆ ಕಾಲ್ಸ್ ಇವತ್ತು ಬಂದ್ಬಿಟ್ಟಿದ್ದಾವೆ ನೋಡಿ, ಕಾಣ್ತಿದೆಯಲ್ಲ ನಿಮಗೆ? ಇದು ನಾಳೆ ಕಾಲ್ಸ್, ನಾಳೆ ಮಾರ್ಕೆಟ್ ಓಪನ್ ಆದಮೇಲೆ ಬರೋ ಕಾಲ್ಸ್, ಇದು ನಾಳೆ ಕಾಲ್ಸ್ ಇವತ್ತು ಬಂದ್ಬಿಟ್ಟಿದ್ದಾವೆ. ಇಲ್ಲೊಂದು ಕಾಲು, ಇಲ್ಲೊಂದು ಕಾಲು, ಇದು ನಾಳೆ ಕಾಲ್ಸ್ ಇವತ್ತೇ ಬಂದ್ಬಿಟ್ಟಿದ್ದಾವೆ. ಅರ್ಥ ಆಗ್ತದೆಯಾ? ಅಂದರೆ ಸ್ಟೂಡೆಂಟ್ಸು ನನಗಿಂತ ಪಾಸ್ ಆಗಿಬಿಟ್ಟಿದ್ದಾರೆ. ಕೇಳಿಸ್ಕೊಂಡ್ರಲ್ಲ ನಿನ್ನೆ ವಿಡಿಯೋ ನಾವೇನು ಹೇಳಿದೀವಿ ಅಂತ. ಮಾರ್ಕೆಟ್ ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಮಧ್ಯದಲ್ಲೈತೆ, ಕರೆಕ್ಷನ್ ಬಂದರೆ ಸೆಲ್ ಮಾಡಿ, ಬೈ ಮಾಡಿ, ರೀಟ್ರೆಸ್ ಆದರೆ ಸೆಲ್ ಮಾಡಿ ಅಂತ. ಈಗ ನೋಡಿ, ಕರೆಕ್ಷನ್ ಎಕ್ಸಾಕ್ಟ್ ನಮ್ಮ ಸಪೋರ್ಟ್ ಹತ್ರ ಬಂತು. ನಮ್ಮ ಸ್ಟೂಡೆಂಟ್ಸ್ ಇಲ್ಲಿ ಪ್ಯಾಟ್ರನ್ ನಮಗೆ ಓನ್ ಪ್ಯಾಟರ್ನ್ಸ್ ಇದ್ದಾವೆ, ಇಲ್ಲಿ ಬೈ ಮಾಡಿದ್ರು ನೋಡಿ, ಇದು ಏನಾಗಿದೆ ನೋಡಿ. ಓಕೆ, ಇದು ನಿಫ್ಟಿ. ಬ್ಯಾಂಕ್ ನಿಫ್ಟಿ ಏನು ಹೇಳಿದ್ವಿ ಅದು ತೋರಿಸ್ತೀನಿ. ಎಕ್ಸಾಕ್ಟಾಗಿ ವರ್ಕ್ ಆಗಿದೆ. ಕರೆಕ್ಷನ್ ಬಂದಮೇಲೆ ಬೈ ಮಾಡಿ ಅಂತ ನೋಡಿ, ಅದು ಪರ್ಫೆಕ್ಟಾಗಿ ಹೋಗಿದೆ. ಇದು ಯೂಟ್ಯೂಬಲ್ಲಿ ಬಂದಿರೋದು. ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಇದೆಲ್ಲ ಬರ್ಕೊಟ್ಟಿದ್ವಿ. ಇಲ್ಲಿ ಸೈಡ್ ವೇಸ್ ಬರುತ್ತೆ, ಇದು ಸೈಡ್ ವೇಸ್ ಬಂದಮೇಲೆ ಇಲ್ಲಿ ಲಾಸ್ಟಲ್ಲಿ ಮೂಮೆಂಟಮ್ ಬರುತ್ತೆ. ಇದೆಲ್ಲ ಕ್ಲೀನಾಗಿ ತುಂಬ ಪರ್ಫೆಕ್ಟಾಗಿ ಬರ್ಕೊಟ್ಟಿದ್ದೆ, ಅದು ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. ಯಾಕಂದರೆ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ ನೋಡಿದ್ರೆ ಕೂಡ ಅವರು ಅಕ್ಸೆಪ್ಟ್ ಮಾಡಬೇಕಲ್ವಾ. ಬ್ಯಾಂಕ್ ನಿಫ್ಟಿ ನೋಡಿ, ಬ್ಯಾಂಕ್ ನಿಫ್ಟಿಗೆ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ. ಸುಮಾರು ಸತಿ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, ನಮ್ಮ ಸಪೋರ್ಟ್ ಬ್ರೇಕ್ ಮಾಡಿ ಮೇಲೆ ಬಂದು ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಮಾಡಿ ಅಂತ. ಇಲ್ಲಿ ನೋಡಿ, ಇಲ್ಲಿ ಬೈ ಆಗಿರೋದು. ಆಮೇಲೆ ನಮ್ಮ ಲೆವೆಲ್ ಬ್ರೇಕ್ ಮಾಡೋಕ್ಕೂ ಸ್ಟ್ರಾಂಗ್ ಕ್ಯಾಂಡಲ್ ಬೇಕಂತ ಹೇಳ್ತೀನಿ ನೋಡಿ. ಸ್ಟ್ರಾಂಗ್ ಕ್ಯಾಂಡಲ್ ಬಂದಿದೆಯಾ ಇಲ್ಲ ನೋಡಿ. ನೆಕ್ಸ್ಟ್ ಹಂಗೆ ನೋಡಿ, ನೀವು ಝೂಮ್ ಮಾಡಿ ನೋಡಿ, ಮಾಮೂಲಿ ಹಂಗೆ ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಝೂಮ್ ಮಾಡಿ ನೋಡಿ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿರ್ತಾವಂತ. ಎಷ್ಟು ವಿಡಿಯೋದಲ್ಲಿ ಹೇಳಿರ್ತೀನಿ ನಾನು. ಈಗ ನನ್ನ ಸಪೋರ್ಟ್ ಅನ್ನೋದು ರೆಸಿಸ್ಟೆನ್ಸ್ ಅನ್ನೋದು ಬ್ರೇಕ್ ಆದರೆ ಸಪೋರ್ಟ್ ಆಗೋಗುತ್ತೆ, ಮತ್ತೆ ಅದೇ ಲೆವೆಲ್ಗೆ ರೀಟ್ರೇಸ್ ಮಾಡಿದೆ. ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು, ಜೂಮ್ ಮಾಡಿ ಎಕ್ಸಾಕ್ಟ್ ಪಿನ್ ಟು ಪಿನ್ ನೀವು ಎಷ್ಟು ಜೂಮ್ ಮಾಡಿದ್ರೆ ಕೂಡ ನಿಮ್ಗೆ ಕರೆಕ್ಟಾಗಿ ಕಾಣುತ್ತೆ ನೋಡಿ. ಅದೇ ಲೆವೆಲ್ಗೆ ರೀಟ್ರೇಸ್ ಮಾಡಿ ಮತ್ತೆ ಅಲ್ಲಿಂದನೇ ಮೇಲೆ ಹೋಗಿದೆ. ಓಕೆ, ಈಗ ಮೇಲೆ ಹೋದಾಗ ಮೇಜರ್ ಸಪೋರ್ಟ್ನ ಬ್ರೇಕ್ ಮಾಡೋಕ್ಕೆ ಮತ್ತೆ strong candle, major support break ಆಯಿತಾ. ಈಗ ಅದೇನಾಗುತ್ತೆ ಅಂದರೆ ಮತ್ತೆ ಸಪೋರ್ಟ್ ಫುಲ್ ಡೇ ಮಾರ್ಕೆಟ್ ನಿಂತಿದ್ರೆ ಕೂಡ ಸಪೋರ್ಟ್ ಕೆಳಗಡೆ ಬಂದಿಲ್ಲ. ನೋಡ್ತಾ ಇದ್ದರೆ ಯಾವ ಕ್ಯಾಂಡಲ್ ಇದ್ರ ಕೆಳಗಡೆ ಬಂದೇ ಇಲ್ಲ. ಕ್ಲಿಯರ್? ಇದು ಇವತ್ತು ನಮ್ಮ ಲೆವೆಲ್ಸು ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ. ಪ್ಲಸ್ ಇನ್ನೊಂದು, ಈ ಮೂಮೆಂಟಮ್ ಬರುತ್ತೆ ಅಂತ ನೆನ್ನೆನೇ ಬರ್ಕೊಟ್ಟಿದ್ದೆ ಮೇನ್ ಗ್ರೂಪಲ್ಲಿ. ಇಲ್ಲಿ ನಾವೊಂದು 0 to hero trade ಕೂಡ ಮಾಡಿದ್ವಿ, ಪ್ರಾಫಿಟ್ ಕೂಡ ಬಂದಿದೆ ಸ್ವಲ್ಪ ಸ್ವಲ್ಪ ಈ ಮೂಮೆಂಟಮಲ್ಲಿ. Okay, done. ಇದು ಅನಾಲಿಸಿಸ್ ಮಾಡಿರೋದು. ಪ್ಲಸ್ ಇನ್ನೊಂದು, ನಿನ್ನೆ ಕಾಲ್ಸ್ ಇವತ್ತೇ ಕೊಟ್ಟಿದ್ದಾರೆ ನಮ್ಮ ಸ್ಟೂಡೆಂಟ್ಸು ಅಂತ ಹೇಳಿದ್ವಲ್ಲ, ನಿನ್ನೆ ನಿಮ್ಗೆ ತೋರಿಸಿದೆ, ಈಗ ವೀಡಿಯೋದಲ್ಲಿ ಕೂಡ ನೀವು ನೋಡಿದ್ರಿ ನೋಡಿ.
ನೋಡ್ತಾ ಇದ್ದೀರಾ, ಆಲ್ ಟಾರ್ಗೆಟ್ಸ್ ಡನ್. ಅದು ಬೆಳಗ್ಗೆ 9:27ಕ್ಕೆ, ಸಾರಿ 10:27ಕ್ಕೆ ಮೇಡಮ್ ಸ್ಕ್ರೀನ್ಶಾಟ್ ಹಾಕಿದ್ದಾರೆ, ಆಲ್ ಟಾರ್ಗೆಟ್ ಡನ್ ಅಂತ. ನೋಡಿ, ಈ ಕಾಲ್ ನಿನ್ನೆ ಕೊಟ್ಟಿದ್ದು, ನಿನ್ನೆ ತೋರಿಸಿದ್ದೆ ನಾನು ವೀಡಿಯೋದಲ್ಲಿ. ಇವತ್ತು ಎಂಟ್ರಿ ಆದಮೇಲೆ ಟಾರ್ಗೆಟ್ಸ್ ಎಲ್ಲಿದ್ದಾವೆ, 645 ಟಾರ್ಗೆಟ್ ಬಂದಿದೆ. Okay, clear. Pin to pin ನಾವೇನು ಹೇಳಿದ್ವಿ ಅದೆಲ್ಲ ಕರೆಕ್ಟಾಗಿ ವರ್ಕ್ ಆಗಿದೆ. ನೀವು ಚೆಕ್ ಮಾಡ್ಕೋಬೋದು. ಎಲ್ಲ ಲೆವೆಲ್ಸು ಎಲ್ಲ ಡೈರೆಕ್ಷನಲ್ ಕರೆಕ್ಟಾಗಿ ವರ್ಕ್ ಆಗಿದೆ. ಬೈಯಿಂಗ್ ಬರುತ್ತೆ ಕರೆಕ್ಷನ್ ಆದಮೇಲೆ ಅಂದರೆ ಕರೆಕ್ಟ್ ಬೈಯಿಂಗೇ ಬಂದಿದೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್, ಏನಿಲ್ಲ. ನಾಳೆ ಕೂಡ ಅಷ್ಟೇ. ಈಗ ನೋಡಿ, ನಾಳೆ ತುಂಬ ಸಿಂಪಲ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ನೋಡಿ. ನೆಕ್ಸ್ಟ್ 3 ಡೇಸ್ ಮಾರ್ಕೆಟ್ ರಜಾ ಇದೆ. ಶುಕ್ರವಾರ complete 1 week full market up ಟ್ರೆಂಡಲ್ಲಿದೆ. ಶುಕ್ರವಾರ ರಜಾ ಇರೋದ್ರಿಂದ ಅದು ಲೋಕಲ್ ಹಾಲಿಡೇ. ನೆಕ್ಸ್ಟ್ ಆಮೇಲೆ ಸ್ಯಾಟರ್ಡೆ ಸಂಡೇ 3 ಡೇಸ್ ರಜಾ ಇರುತ್ತೆ. ಕಂಪ್ಲೀಟ್ 3 ಡೇಸ್ ಹಾಲಿಡೇಸ್ ಇರೋದ್ರಿಂದ ನಾಳೆ ನೀವು ಒಂದು ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮಧ್ಯಾಹ್ನ ಮೇಲೆ ಸೆಕೆಂಡ್ ಹಾಫಲ್ಲಿ. ಅದು ಯಾವಾಗ ಬರುತ್ತೆ ಏನಂತ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ, ನಿಮ್ಮ ನಿಮ್ಮ ಪ್ಯಾಟರ್ನ್ ಪ್ರಕಾರ ನೋಡ್ಕೊಂಡು ಮಾಡಿ. ಬಟ್ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ. ಓಕೆ, ಪ್ರಾಫಿಟ್ ಬುಕ್ಕಿಂಗ್ ಆಗುತ್ತೆ, ನೋಡ್ಕೊಳ್ಳಿ. ಯಾಕಂದರೆ 3 ಡೇಸ್ ರಜಾ ಇರೋದ್ರಿಂದ ಪೊಸಿಷನ್ ಅವನು ಎಕ್ಸಿಟ್ ಆಗ್ತವೆ. ಈ ಝೋನಲ್ಲಿ ಈ ರೆಸಿಸ್ಟೆನ್ಸ್ ಝೋನಿಂದ ನೀವು PE plan ಮಾಡಿ, ಸಪೋರ್ಟ್ ಬಂದಾಗ CE plan ಮಾಡಿ. ಮಧ್ಯಾಹ್ನವರೆಗೂ ನಾನು ಆಲ್ಮೋಸ್ಟ್ ಸೈಡ್ ವೇಸಲ್ಲಿದ್ದು ಮಧ್ಯಾಹ್ನ ಮೇಲೆ ಫಾಲ್ ಆಗೋ ಚಾನ್ಸಸ್ ಇದೆ bank Nifty. Okay, Nifty fresh all time high. Okay, all time ಹೈಯಲ್ಲಿದೆ. ಈಗ ಇದು ಸೈಡ್ ವೇಸ್ ಬರಬೇಕು. ಎಕ್ಸ್ಪೈರಿ ಕೂಡ ಇದೆ ನಾಳೆ. ಈ ಝೋನಿಗೆ ಇದ್ರ ಮೇಲೆ ಹೋದರೆ ಕೂಡ ರಿಜೆಕ್ಟ್ ಆಗಿ ಬಂದು ಇದ್ರೊಳಗಡೆ ಎಕ್ಸ್ಪೈರಿ ಆಗುತ್ತೆ. ಎಕ್ಸ್ಪೈರಿ ಆಗಬೇಕು ನಾಳೆ. ಪ್ಲಸ್ ಲಾಸ್ಟಲ್ಲಿ ನಿಫ್ಟಿಯಲ್ಲಿ 0 to hero ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಪ್ರಾಫಿಟ್ ಬುಕ್ಕಿಂಗ್ ಬಂದಾಗ. ನೋಡ್ಕೊಳ್ಳಿ, ಆ್ಯಕ್ಟಿವ್ ಆಗಿದ್ದು ನಿಮ್ಮ ನಿಮ್ಮ ಪ್ಯಾಟರ್ನ್ ಪ್ರಕಾರ ನೀವು ಟ್ರೇಡ್ ಮಾಡ್ಕೊಳ್ಳಿ. ಅಪ್ಡೇಟ್ಸ್ ಏನಾದರೂ ಇದ್ದರೆ ಟೆಲಿಗ್ರಾಮಲ್ಲಿ ಗ್ರೂಪಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Okay, educational purpose only. Clear? ಇವತ್ತು ನಾವೇನು ಮಾಡಿದ್ದೀವಿ ಅಂದರೆ CE ಮಾಡಿದ್ವಿ. CE ಅದು ಇವತ್ತು ಅದು ಹೇಳಿಲ್ಲಲ್ವ, ಆಮೇಲೆ ಅದು ಮರ್ತೋಗ್ತಾರೆ ನೀವು. ಇದರಲ್ಲಿ 150 ಪಾಯಿಂಟ್ಸ್ PE ಮಾಡಿದ್ವಿ ಬೆಳಗ್ಗೆ. ಇದರಲ್ಲಿ ಫುಲ್ CE ಮಾಡಿದ್ವಿ ಕಂಪ್ಲೀಟಾಗಿ. ಇದರಲ್ಲಿ ಏನೂ ಮಾಡಿಲ್ಲ. ಲಾಸ್ಟಲ್ಲಿ ಇಲ್ಲಿ ಮಾತ್ರ PE ಮಾಡಿದ್ವಿ. ಕ್ಲಿಯರ್? ಇಲ್ಲಿ ಒಂದು PE, ಇದು CE, ಇದು PE. ನಿಫ್ಟಿಯಲ್ಲಿ ಇದು CE. ಈ ಗ್ರೀನ್ ಕ್ಯಾಂಡಲ್ ಎಲ್ಲ ಏನಿದೆ ಇದೆಲ್ಲ CE. Okay, ನಾಳೆ ಆಕ್ಟಿವ್ ಆಗಿರಿ. ನಾಳೆ ಮಧ್ಯಾಹ್ನ ಮೇಲೆ ಪ್ರಾಫಿಟ್ ಬುಕ್ಕಿಂಗ್ ಚಾನ್ಸಸ್ ಇದೆ, ನೋಡ್ಕೊಂಡು ಮಾಡಿ. ಲೆವೆಲ್ಸ್ ಇವು. ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ. ಇದ್ರ ಕೆಳಗಡೆ ಬಂದರೆ PE ಕಡೆ ಪ್ಲ್ಯಾನ್ ಮಾಡಿ. ಇದರಲ್ಲಿ ನೋ ಟ್ರೇಡ್ ಝೋನ್ ಇದು, ಇದರಲ್ಲಿ ಮಾಡಬೇಡಿ. ಇದ್ರ ಕೆಳಗಡೆ ಬಂದರೆ PE plan ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ರಿಸ್ಕ್ ನೋಡಿಕೊಂಡು, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. Okay, thank you.